ಇವಳಕ್ಕೆ ಫೋನ್ ಮಾಡ್ತಾ ಇದ್ದಾಳೆ? ಹಲೋ, ಹೇಳೆ. ನಾನು ಚೆನ್ನಾಗಿದ್ದೀನಿ ಕಣೆ, ನೀನು ಚೆನ್ನಾಗಿದ್ದೀಯಾ? ಏನೋ ಫೋನ್ ಮಾಡಿದ ವಿಶೇಷ? ಹೌದಾ, ಪಾಪು ನಾಮಕರಣ ಇದೆಯಾ? ಖಂಡಿತ ಬರ್ತೀನಿ ಕಣೆ.
ಅಲ್ಲ, ನಿನ್ ಮದುವೆ ಆಗಿ 2 ವರ್ಷ ಆಯ್ತಲ್ವಾ, ಇನ್ನೂ ನಿನಗೆ ಮಕ್ಕಳಾಗಿಲ್ವಾ? ಏನ್ ನಿನಗೆ ಮಕ್ಕಳಾಗಲ್ವಂತ?
ಇಲ್ಲ ಕಣೆ, ಡಾಕ್ಟರ್ ಹತ್ರ ಎಲ್ಲ ತೋರಿಸಿದ್ದೀವಿ, ಇನ್ನೂ ಮಕ್ಕಳಾಗಿಲ್ಲ.
ಹೌದಾ, ಹಾಗಾದ್ರೆ ಫಂಕ್ಷನ್ಗೆ ನೀನು ಬರಕ್ ಹೋಗ್ಬೇಡ ಆಯ್ತಾ?
ಅಮ್ಮ ಫೋನ್ ಮಾಡ್ತದೆ ಈಗ. ಹಲೋ ಅಮ್ಮ.
ಏನಪ್ಪ, ಚೆನ್ನಾಗಿದೀಯಾ?
ನಾನು ಚೆನ್ನಾಗಿದ್ದೆ, ನೀ ಚೆನ್ನಾಗಿದೆಯಮ್ಮ?
ಏನ್ ಚೆನ್ನಾಗಿರೋದು ಏನಪ್ಪ, ಮದುವೆ ಆಗಿ ಒಂದ್ ಮಗು ಎತ್ತಕ್ಕಾಗ್ಲಿಲ್ಲ ನಿನ್ ಹೆಂಡತಿ ಕೈಯಲ್ಲಿ. ಅಂತವಳು ಇದ್ರೆ ಎಷ್ಟು, ಬಿಟ್ರೆ ಎಷ್ಟು.
ಏನಾಯ್ತ್ರಿ?
ಏನಾಯ್ತಾ? ಸಾಕಾಗಿದೆ ನನಗೆ. ಎಲ್ಲರೂ ಫೋನ್ ಮಾಡಿ ಕ್ವಶನ್ ಕೇಳ್ತಾರೆ, ನಿಮಗಿನ್ನ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತ. ಏನಂತ ನಾನು ಆನ್ಸರ್ ಹೇಳೋಣ?
ಅಲ್ಲ ರೀ, ಅದು ನಮ್ಮ ತಪ್ಪೇನ್ರಿ?
ನಿನ್ನಂತ ಮದುವೆ ನಾನು ಅನುಭವಿಸ್ತಾ ಇದ್ದೀನಿ, ಅದು ನನ್ನ ತಪ್ಪಾಗಿದೆ.
ಒಂದು ಹೆಣ್ಣನ್ನ ಬಂಜೆ ಅನ್ಬೇಡಿ. ಆ ಮಹಾತಾಯಿ ತನ್ನವರಿಗೋಸ್ಕರ ತನ್ನ ಜೀವವನ್ನೇ ಪಣಕ್ಕಿಡ್ತಾಳೆ. ಅವಳಿಗೆ ಮಕ್ಕಳಾಗಿಲ್ಲ ಅಂದ್ರೆ ಅದು ಅವಳ ತಪ್ಪಲ್ಲ. ದಯವಿಟ್ಟು ಹೆಣ್ಣು ಮಕ್ಕಳನ್ನ ನೋಯಿಸ್ಬೇಡಿ.